ವಸತಿ ಶಾಲೆಗಳ ನೌಕರರ ವೃತ್ತಿಪರ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನೆ ನಡೆಸುತ್ತಿದ್ದ ವಸತಿ ಶಾಲೆಗಳ ನೌಕರರ ಸಂಘವು ಸರ್ಕಾರದ ಭರವಸೆ ಮೇರೆಗೆ ಪ್ರತಿಭಟನೆಯನ್ನ ಮುಂದೂಡಿದೆ.
ಸಮಾಜ ಕಲ್ಯಾಣ ಇಲಾಖೆಯಡಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿರುವ SC, ST, BC Morarji Desai, Kittur Rani Chennamma, doctor BR Ambedkar, Indira Gandhi ವಸತಿ ಶಾಲೆಗಳ ಕಾಯಂ ಶಿಕ್ಷಕರ ಮತ್ತು ನೌಕರರ ಸಮಸ್ಯೆಗಳಿಗೆ 13 ವರ್ಷಗಳಿಂದ ಪರಿಹಾರ ಸಿಕ್ಕಿರಲಿಲ್ಲ. ಹಾಗಾಗಿ ವಸತಿ ಶಾಲೆಗಳ ನೌಕರರ ಸಂಘದ ಬೆಂಗಳೂರು ಸಂಘಟನೆಯಿಂದ ಪ್ರತಿಭಟನೆಗೆ ಕರೆ ನೀಡಲಾಗಿತ್ತು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಈ ಧರಣಿ ಸತ್ಯಾಗ್ರಹವನ್ನ ಬೆಂಬಲಿಸಿ ವಿವಿಧ ಜಿಲ್ಲೆಗಳಲ್ಲಿ ನೌಕರರು ಪ್ರತಿಭಟನಾ ಮೆರವಣಿಗೆಯನ್ನು ಕೂಡ ನಡೆಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಆದರೆ ಕೆಲ ದಿನಗಳವರೆಗೆ ಸುಮ್ಮನಿದ್ದ ಸರ್ಕಾರ ಕೊನೆಗೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಮೂಲಕ ಸಂಘಟನೆಯ ಪದಾಧಿಕಾರಿಗಳ ಜೊತೆಗೆ ಚರ್ಚಿಸಿ ಸಂಧಾನ ನಡೆಸಿದೆ. ಮರಣ ಉಪದಾನವನ್ನು 5ರಿಂದ 15 ಲಕ್ಷಕ್ಕೆ ಏರಿಕೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಇತರೆ ಬೇಡಿಕೆಗಳನ್ನು ಒಂದು ತಿಂಗಳಿನೊಳಗೆ ಈಡೇರಿಸುವ ಭರವಸೆ ನೀಡಿದ ಬಳಿಕ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಸದ್ಯದ ಮಟ್ಟಿಗೆ ನಿಲ್ಲಿಸಿ ಮುಂದೂಡಲಾಗಿದೆ ಎಂದು ಸಂಘದ ಅಧ್ಯಕ್ಷರು ಮಾಧ್ಯಮಗಳಿಗೆ ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ.
ಮೊದಲನೇದು ನಮ್ಮ ಕ್ರೈಸ್ ಅನ್ನು ಡೈರೆಕ್ಟರೇಟ್ ಮಾಡಬೇಕು ಅಂತ, ಎರಡನೇದು ಜ್ಯೋತಿ ಸಂಜೀವನಿಯನ್ನು ಜಾರಿಗೊಳಿಸಬೇಕು ಆರೋಗ್ಯ ವಿಮೆ ಅಂತ ಹೇಳಿ, ಮೂರನೇದು ನಮಗೆ HRA ವಿನಾಯಿತಿಯನ್ನು ಕೊಟ್ಟು ಫ್ರೀ ಮಾಡಬೇಕು ಕ್ವಾರ್ಟರ್ಸ್ ಭತ್ಯೆಯನ್ನು ಅನ್ನೋದನ್ನು ನಾವು ಕೇಳಿದ್ವಿ. ನಾಲ್ಕನೇದು 10% ಅರಿಯರ್ಸ್, ಏನು ನಮಗೆ ಎಕ್ಸ್ಟ್ರಾ ಕೆಲಸ ಮಾಡ್ತೀವಿ ಅದಕ್ಕೊಂದು 10% ಎಕ್ಸ್ಟ್ರಾ ಭತ್ಯೆಯನ್ನ ಕೊಡಬೇಕು ಅಂತ ಹೇಳಿ. ಈಗ ನಾವು ಸುಮಾರು 5 ಬೇಡಿಕೆಗಳನ್ನ ಇಟ್ಕೊಂಡು ನಾವು ಸತ್ಯಾಗ್ರಹವನ್ನು ಚಳವಳಿಯನ್ನು ಮಾಡಿದ್ವಿ. ಮತ್ತೊಂದು ಪ್ರಮುಖ ಬರುತ್ತೆ DCRG ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ. ಇದರಂತೆ ಮೊದಲ ದಿನ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬಹಳ ಸುಮಾರು 3,000ಕ್ಕೂ ಹೆಚ್ಚು ನಮ್ಮ ಕಾಯಂ ವಸತಿ ಶಾಲಾ ನೌಕರರ ಮಿತ್ರರು ಭಾಗವಹಿಸಿದ್ವಿ. ಎರಡನೇ ದಿವಸ ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಯಿತು. ಮತ್ತೆ ಪೊಲೀಸ್ ಪರ್ಮಿಷನ್ ಪಡೆದು ಮೂರನೇ ದಿನವೂ ಸಹ ನಾವು ಮಾಡಿದ್ವಿ. ಎರಡನೇ ದಿನವೇ ಮಾನ್ಯ ಶ್ರೀ ಪುಟ್ಟಣ್ಣ ಸಾಹೇಬರು, ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು, ಅವರು ನಮ್ಮ ಸತ್ಯಾಗ್ರಹಕ್ಕೆ ಆಗಮಿಸಿ ನಮ್ಮ ಮತ್ತು ಸರ್ಕಾರದ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಮೇಜರ್ ಮರುಣ ಸಾಹೇಬರ ಮುಂದೆ ಸಂಧಾನವನ್ನು ಮಾಡಿದರು. ಸುಮಾರು 5 ಬೇಡಿಕೆಗಳು ಬೇಕು, ಚರ್ಚೆಗಳಾಯಿತು. ಕೊನೆಗೂ ನಾವು ಆಯಿತು ಸರ್, ಎಲ್ಲರೂ ಮಾಡ್ತೀವಿ, ಒಂದು ಆದೇಶ ಅಂತ ಕೊಡಲೇಬೇಕು ಅಂತ ಕೇಳಿದ್ವಿ. ಸರ್ಕಾರಿ ಆದೇಶ ಆಗುವವರೆಗೂ ಸಹ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ನಾವು ಮೂರನೇ ದಿನವೂ ಸಹ ಬೆಂಗಳೂರಿನಲ್ಲಿ ಮುಂದುವರಿಸಿದ್ವಿ. ಆದರೂ ಸರ್ಕಾರ ಆದೇಶ ಬರಲಿಲ್ಲ. ನಂತರ 29ರಿಂದ ಬೇಸಿಗೆ ರಜೆಯ ನಂತರ ಶಾಲೆಗಳು ಪುನರಾರಂಭಗೊಳ್ಳುತ್ತಿರೋದ್ರಿಂದ ಮತ್ತೆ ಪೊಲೀಸ್ ಪರ್ಮಿಷನ್ 3 ದಿನಗಳು ಮಾತ್ರ ಇದ್ದುದರಿಂದ ನಾವು ಇದನ್ನ ಶಾಲಾ ಹಂತಕ್ಕೆ ಶಿಫ್ಟ್ ಮಾಡಿದ್ವಿ ಹೋರಾಟವನ್ನು. 29ರಂದು ಕಪ್ಪು ಪಟ್ಟಿ ಹಾಕೊಂಡು ಶಾಲೆಯಲ್ಲಿ ಮಾಡಿದ್ವಿ. 30ನೇ ತಾರೀಕು ನಾವು ಅದೇ ಕಪ್ಪು ಪಟ್ಟಿ ಹಾಕೊಂಡು ಶಾಲೆಯಲ್ಲಿ ಅಸಹಕಾರವನ್ನು ತೋರ್ತಾ ಮೌನ ಅಸಹಕಾರವನ್ನು ಆಚರಿಸಿದ್ವಿ. 31ನೇ ತಾರೀಕು ಇಡೀ ಜಿಲ್ಲೆಯ ಏನು ರಾಜ್ಯದಾದ್ಯಂತ 30 ಜಿಲ್ಲೆಗಳಿದ್ದಾವೆ, ಎಲ್ಲಾ ಜಿಲ್ಲೆಗಳು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಮ್ಮ ವೃತ್ತಿ ಬಾಂಧವರು ಮೌನ ಮೆರವಣಿಗೆ ಮಾಡೋದ್ರ ಮುಖಾಂತರ, ಪಾದಯಾತ್ರೆ ಮುಖಾಂತರ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಮ್ಮ ಈ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರಕ್ಕೆ ಒತ್ತಾಯಿಸಲು ಮನವಿಯನ್ನು ಕೊಟ್ವಿ. ನಂತರ 2ನೇ ತಾರೀಕಿನಿಂದ DC office ಮುಂಭಾಗ ಅಧಿಕೃತ ಒಪ್ಪಿಗೆಯನ್ನು ಪಡೆದು ನಾವು DC office ಮುಂಭಾಗ ನಾವು ಧರಣಿ ಸತ್ಯಾಗ್ರಹಕ್ಕೆ ಕೂತ್ವಿ. ಮಾಡಿ ಸರ್ಕಾರ ಆದೇಶವನ್ನು ಮಾಡಿತು. ಆ ಸರ್ಕಾರಿ ಆದೇಶವನ್ನು ಮಾಡೋದ್ರಿಂದ ಅದಕ್ಕೆ ಗೌರವವನ್ನು ನೀಡಿ ನಾವು ಹೋರಾಟದಿಂದ ವಾಪಸ್ ಬರಬೇಕು ಅಂತ ಹೇಳಿ ನಮ್ಮ ಸನ್ಮಾನ ಸಭೆಯಲ್ಲಿ ಚರ್ಚೆ ಆಯಿತು. ಅದರಲ್ಲಿ ಇನ್ನೊಂದು RG ಅಂತ ಬರ್ತದೆ, ರಿಟೈರ್ಮೆಂಟ್ ಬೆನಿಫಿಟ್, ಅದಕ್ಕೆ ಸಿಗ್ಲಿಲ್ಲ. ಆಗ ತದನಂತರ ಇದಕ್ಕೆ ಮತ್ತೆ ನೀವು ಸಪರೇಟ್ ರೆಪ್ರೆಸೆಂಟೇಷನ್ ಕೊಡಿ, ಖಂಡಿತ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಉಳಿದ ನಾಲ್ಕು ಬೇಡಿಕೆಗಳಿಗೂ ಸಹ ಜ್ಯೋತಿ ಸಂಜೀವನಿ ಈ ವಾರದಲ್ಲಿ ಅಥವಾ ಈ ತಿಂಗಳಿನಲ್ಲಿ ಆಗುತ್ತೆ. ಮತ್ತೆ HRFA ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ ನೀಡಲಾಗುತ್ತೆ ಎನ್ನುವ ವಿಚಾರವನ್ನು ತಿಳಿಸಿದ್ದಾರೆ. ಇನ್ನು ಉಳಿದಂತೆ ನಿರ್ದೇಶನಾಲಯ ಮತ್ತೆ 10% ಅಲಯನ್ಸ್ ಬಗ್ಗೆ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಚರ್ಚಿಸಲಾಗುತ್ತದೆ ಅನ್ನೋ ವಿಚಾರವನ್ನು ತಿಳಿಸಿರುವುದರಿಂದ ಮತ್ತು ಈ ಒಂದು ಮಧ್ಯಸ್ಥಿಕೆಯಲ್ಲಿ ನಮ್ಮ ಗೌರವಾನ್ವಿತ MLC ಅವರು ಇರುವುದರಿಂದ ಮತ್ತೆ ನಮ್ಮ ಮಾನ್ಯ PLS ಸಾಹೇಬರು ಮತ್ತು ED ಸಾಹೇಬರವರ ಒಂದು ಭರವಸೆಯ ಮೇಲೆ ನಾವು ಈ ಹೋರಾಟವನ್ನ 2ನೇ ತಾರೀಕು ತಡರಾತ್ರಿ ವಾಪಸ್ ಪಡೆದಿದ್ದೇವೆ. ಸೊ ಹಾಗಾಗಿ ನಮ್ಮ ಹೋರಾಟವನ್ನು ಸ್ಥಗಿತಗೊಳಿಸಿದ್ದೇವೆ. ಸೊ ಹಾಗಾಗಿ ಗಮ ಸರ್ಕಾರಕ್ಕೆ.
Canara Plus News, Karwar.